ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಹೆಸರನ್ನ ಹೇಳುವುದು ಕಾಂಗ್ರೆಸ್ಗೆ ವ್ಯಸನ ಆಗಿದೆ ಎಂದು ಹೇಳಿಕೆ ನೀಡಿರುವ ವಿರುದ್ಧವಾಗಿ ಶನಿವಾರ ದಲಿತ ಸಂಘರ್ಷ ಸಮಿತಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಉದ್ಯಾನವನದಿಂದ ಚನ್ನಮ್ಮ ವೃತ್ತದವರೆಗೂ ಅಮಿತ್ ಶಾ ಅಣುಕು ಶವ ಯಾತ್ರೆ ನಡೆಸಿ ಚನ್ನಮ್ಮ ವೃತ್ತದಲ್ಲಿ ಪಟಾಕಿ ಸಿಡಿಸಿ ಶವ ಸಂಸ್ಕಾರ ಮಾಡಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಭಾರತಕ್ಕೆ ಸಂವಿಧಾನ ನೀಡಿದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಬೇಜವಾಬ್ದಾರಿ ಹೇಳಿಕೆ ನೀಡಿ ಇಡೀ ದೇಶದ ದಲಿತ ಜನಾಂಗಕ್ಕೆ ಅವಮಾನ ಮಾಡಿದ್ದಾರೆ. ಅವರನ್ನ ಗಡಿಪಾರು ಮಾಡಬೇಕು ಅಂತ ಅಮಿತ್ ಶಾ ಭಾವಚಿತ್ರಕ್ಕೆ ಚಪ್ಪಲಿ ಹಾರ ಹಾಕಿ ಧಿಕ್ಕಾರವನ್ನ ಕೂಗಿದ್ರು.
ಅಂಬೇಡ್ಕರ್ ಇರುವಂತ ನರಕ ನಮ್ಗೆ ಅದೇ ಸ್ವರ್ಗಕ್ಕೆ ಸಮಾನ. ಅದೇ ರೀತಿ ಡಿ ವಿ ಜಿ ಅವ್ರ ಮಾತನ್ನ ಹೇಳ್ತಾರ, ಮರಣದಿಂ ಮುಂದೇನು, ಸತ್ತ ನಂತರ ಮುಂದೇನು, ಭೂತವೋ ಪ್ರೇತವೋ ಆತ್ಮವೋ, ಆ ಹೋಗಿ ಬಂದವರಿಲ್ಲ, ತಿರುಗಿ ಬಂದವರಿಲ್ಲ, ವರದಿ ತಂದವರಿಲ್ಲ, ಇನ್ನು ನೀನ್ ಯಾವ ಲೆಕ್ಕ? ಅದಕ್ಕಾಗಿ ನಮ್ಗೆ ಯಾವುದೋ ಸ್ವರ್ಗ ನರಕ ಏನು ಬೇಡ, ನಾವು ಆ ಕಲ್ಪನೆ ಇಟ್ಕೊಂಡಿಲ್ಲ. ನಾವು ನಮ್ಮ ಸೂರ್ಯಚಂದ್ರ ಇರೋವರೆಗೂ ಏನ್ ಹೇಳ್ತೀವಿ ನಾವು? ಅಂಬೇಡ್ಕರ್, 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 ಅಂಬೇಡ್ಕರ್.
ಕೇಂದ್ರ ಬಿಜೆಪಿ ಸರ್ಕಾರ ಮೊದಲಿನಿಂದಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನವನ್ನ ಬದಲಿ ಮಾಡಲು ಬಂದಿದೆ ಎಂದು ಮಾಜಿ ಕೇಂದ್ರ ಸಚಿವ ಅನಂತಕುಮಾರ್ ಹೆಗಡೆ ಹೇಳಿಕೆ ನೀಡಿದ್ದ. ಈಗ ಬೇಜವಾಬ್ದಾರಿ ಸ್ಥಾನದಲ್ಲಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿ ದೇಶದ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಕೂಡಲೇ ಅವರು ರಾಜೀನಾಮೆ ನೀಡಿ ದೇಶದ ಗಡಿಪಾರು ಮಾಡಬೇಕೆಂದು ಒತ್ತಾಯಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. Sankalpa Shinde, K M M Kannada news, Belagavi.